ಹೇಳಂಗಿಲ್ಲ ಅಂತ.
ಕಾಡಲ್ಲಿ ಏನ್ ನಡೀತದೆ?
ಬಟ್ ಮನುಷ್ಯನಲ್ಲಿ ಏನೇನೋ ಇರುತ್ತಲ್ಲ, ಮನುಷ್ಯನಲ್ಲಿ ಬೀಭತ್ಸ ಇರುತ್ತೆ, ಭಯ ಇರುತ್ತೆ, ಆತಂಕ ಇರುತ್ತೆ, ಖುಷಿ ಇರುತ್ತೆ, ನಗು ಇರುತ್ತೆ. ಅದು ಎಲ್ಲವೂ ಇದರಲ್ಲಿ ಇಂಟರ್ಪ್ರೆಟ್ ಮಾಡಿದ್ದಾರೆ. ನಮಗೆಲ್ರಿಗೂ ನಟರಾಗಿ ಕೆಲಸ ಮಾಡಿರೋದಕ್ಕೆ ಈ ಸಿನಿಮಾದಲ್ಲಿ ಭಾಳ ಖುಷಿ ಇದೆ. ವಿಶ್ವ ಅವರಾಗಲಿ, ಶಿವಣ್ಣ ಆಗಲಿ, ಅಥವಾ ಆರ್ ಜೆ ವಿಕ್ಕಿ ಅವರಾಗಲಿ, ಅಥವಾ ಮೇಡಮ್ ಆಗಲಿ, ಬಾಲಾಜಿ ಅವರಾಗಲಿ. ಏಕೆಂದರೆ ಈಗ ಯೂಶ್ವಲಿ ನಿಮಗೆ ಸ್ಕ್ರಿಪ್ಟ್ ಕೊಟ್ಟಾಗ ನಿಮಗೆ ಪಾತ್ರ ಏನು, ಆ ಪಾತ್ರದ ಒಳಗೆ ಹೊರಗೆ ಅದರ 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 ಹೂರಣ ಎಲ್ಲ ಗೊತ್ತಾಗ್ತಿರುತ್ತೆ. ಇವರು ಹೇಳಿರುವ ಕತೆ ಹೆಂಗಿತ್ತು ಅಂದರೆ ಅದು ನಮಗೆ ಕಾಂಕ್ರೀಟಾಗಿ ಇದೇ ಥರದ ಪಾತ್ರ ಹಿಂಗೆ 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 ಅಪ್ರೋಚ್ ಮಾಡಬೇಕು ಅನ್ನುವ ಇದು ನಮಗೆ ಸಿಗಲ್ಲ. ಸೊ ನಾನು ಒಂದನೇ ದಿವಸ ಶೂಟಿಂಗ್ ಒಂದೆರಡು ಶಾಟ್ ಆದ ತಕ್ಷಣ ವಿಜಯ್ ಸರ್ಗೆ ಹೇಳ್ಬಿಟ್ಟೆ, ನೀವು ಹೆಂಗೆ ಹೇಳ್ತಿರೋ ಆ ಥರ ಮಾಡ್ತೀವಿ ಅಂತ. ಹಾಂ, ನೀವು ನೀವು ಹೇಗೆ ಹೇಳ್ತಿರೋ ಅದನ್ನು ಫಾಲೋ ಮಾಡ್ತೀವಿ. ಯಾಕಂದರೆ ಇದನ್ನು ಅರ್ಥ ಮಾಡ್ತಾ ಕೂತ್ಕೊಂಡ್ರೆ ಇದು ಎಕ್ಸ್ಪೀರಿಯನ್ಸಿಗೆ ಸಂಬಂಧಪಟ್ಟದ್ದು, ಇದು ಅವ್ರ ತಲೆಯಲ್ಲಿ ನಡೆದಿರುವ ಕಥೆ. ಸೊ ಅವ್ರ ತಲೆಯಲ್ಲಿ ನಡೆದಿರುವ ಕಥೆನ ಇವ್ರು ನಮಗೆ ಅರ್ಥ ಮಾಡ್ಸೋಕೆ ಹೋದರೆ ಅದು ಎರಡು ವರ್ಷ ಆಗ್ಬಿಡುತ್ತೆ ಅನಿಸುತ್ತೆ. ಸೊ ಅದನ್ನು ಫಾಲೋ ಮಾಡೋದು, ಅವ್ರು ಹೇಳಿದ್ದನ್ನು ಫಾಲೋ ಮಾಡೋದು ಅಷ್ಟೇ ನಮ್ಮ ಕರ್ತವ್ಯ ಆಗಿತ್ತು. ಭಾಳ ಬೇರೆ ಥರದ ಎಕ್ಸ್ಪೀರಿಯನ್ಸು. ಈ ಥರದ್ದೊಂದು ಜರ್ನಿಗೆ ನಮ್ಮನ್ನು ಬರ್ಮಾಡ್ಕೊಂಡಿದ್ದಕ್ಕೆ, ನಮ್ಮನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ, ಈ ಥರದ್ದೊಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಡೈರೆಕ್ಟ್ ಮಾಡಿದ್ದಕ್ಕೆ thank you. ಇದು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅತ್ಯಗತ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಟೈಗರ್ ಏನದು ಟೈಗರ್ ಟೈಗರ್ ಹಿಲ್ಸಲ್ಲಿ ಇವರು ಸೈಕಾಲಜಿ ಸೈಕಾಲಜಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಆ ಟೈಗರ್ ಹಿಲ್ಸಲ್ಲಿ ಏನೇನೋ ಸೌಂಡ್ ಬರ್ತಾ ಇದೆ. ಬಾಲಾಜಿ ಸರ್ ಅಂತ ದೇಹ ದೇಹ ಇರುವ ಮನುಷ್ಯನೇ ಹೆದರ್ಕೊಂಬಿಟ್ರು. ಸೊ ಆ ಥರದ್ದು ಏನೇನೋ ಪ್ರಾಣಿಗಳ ಸೌಂಡ್ ಎಲ್ಲ ಕೇಳಿಸಿದ್ದಾರೆ ನಮಗೆ. ಆ ಪ್ರಾಣಿಗಳು ಬಂತೋ ಅಥವಾ ಅದು ಇವರೇ ಏನಾದ್ರು ಎಫೆಕ್ಟ್ ಕೊಟ್ಟರು ಗೊತ್ತಿಲ್ಲ. ಸೊ ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ thank you, thank you so much.
ನೀವು ನೋಡಿಲ್ವಾ Cinema? ನೋಡಿಲ್ವಾ ನೀವು?
ತೋರಿಸಿಲ್ಲ ಸರ್ ಇವರು, ಇವರು ಎಲ್ರಿಗೂ ಜಗತ್ತಿಗೆಲ್ಲ ತೋರಿಸ್ಕೊಂಬಂದು ನಮಗೆ ತೋರಿಸಿಲ್ಲ ಇವರು.
ನೀವು ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಸರ್?
ನಾನು ಒಂದು ಹದಿನಾಲ್ಕು ದಿವಸ ಶೂಟಿಂಗ್ ಮಾಡಿದ್ದೀನಿ ಅನ್ಸುತ್ತೆ ಸರ್. ಹಾಂ, ಹದಿನಾಲ್ಕು ದಿವಸ. ನಾನು ಮಾಯಣ್ಣ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ ಇದರಲ್ಲಿ.
ನೀವು ಹಿಂದೆ ಮಾಡಿರೋ ಎಲ್ಲ ಸಿನಿಮಾ ಕಂಪೇರ್ ಮಾಡಿದ್ರೆ ಇದರಲ್ಲಿ ನೀವು ಬೇರೆ ವಸ್ತು ಕಾಣ್ಬೋದು?
ಬೇರೆ ಅಂದರೆ ಪ್ರಾಸೆಸ್ ವೈಸ್, ಹಾಂ ಪ್ರಾಸೆಸ್ ವೈಸ್ ಬೇರೆ ಇದೆ ಸರ್.
ಅಂದರೆ ನೀವು ಹಿಂದಿನ ಸಿನಿಮಾ ಕಂಪೇರ್ ಮಾಡಿದ್ರೆ ಪ್ರೋಸೆಸ್ಸು,
ಅಂದರೆ ಈಗ ಈ ಕಥೆಯಾಗಿ ಹಾಂ ಅಂದರೆ ಆ ಪಾತ್ರ ಆ ಪಾತ್ರದ್ದೇನೋ ನಂದೇನೋ ಒಂದು ಬರ್ತಿರುತ್ತೆ ಅದಕ್ಕೆ, ಇದಕ್ಕೆ ನಂದೇನೋ ಹಾಕೋಕ್ಕಾಗಲ್ಲ.
ಪ್ಯಾಟ್ರನ್ನು.
ಕಾರಣ ಏನು ಅಂದರೆ ಅದು ಈ ಈ ಈ ಸಿನಿಮಾಗೆ ಆ್ಯಕ್ಟ್ ಮಾಡಿದ್ದೆ ನಾವು ಶಾರ್ಟ್ ಬೈ ಶಾರ್ಟ್. ಅಂದರೆ ಈ ಶಾರ್ಟಿಗೆ ಇಷ್ಟು, ಈ ಶಾರ್ಟಿಗೆ ನೀವು ಹಿಂಗೆ ತಿರುಗಬೇಕು. ಹಾಗಾಗಿ ನಾನು ಒಂದೊಂದು, ಈಗ ನಾನೊಬ್ಬನೇ ಅಲ್ಲ, ಈಗ ವಿಶ್ವ ಅವರಾಗಲಿ ಅಥವಾ ವಿಕ್ಕಿ ಅವರಾಗಲಿ ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿದ್ರು ಅದನ್ನೇ ಹೇಳೋದು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಮಾಡಿದ್ದೀವಿ. ಆದರೆ ಅದು ಆ ಎಕ್ಸ್ಪೀರಿಯನ್ಸ್ ಭಾಳ ಅದ್ಭುತವಾಗಿತ್ತು. ಅಂದರೆ ಅದು ಅವ್ರು ಹೇಳಿದ್ದಾರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಲ್ಲ, ಆ ಎಕ್ಸ್ಪೀರಿಯನ್ಸ್ ಭಾಳ ಎಂಜಾಯ್ ಮಾಡಿದ್ದೀವಿ ನಾವೆಲ್ಲರೂ.
ನಾನು ಜಾನಿ ಅನ್ನೋ ಪಾತ್ರ ಮಾಡಿದ್ದೀನಿ. ಇನ್ನು ಗ್ರೀನ್ ಬಗ್ಗೆ ಹೇಳಬೇಕಂದ್ರೆ, ಟೀಸರ್ ನೋಡಿದ್ಮೇಲೆ ಮೇಡಮ್ಮೇ ಹೇಳ್ಬಿಟ್ಟಿದ್ರು ಆಲ್ರೆಡಿ. ಅದೊಂದು ವಾಲ್ಯೂಮ್ ಮ್ಯೂಟ್ ಮಾಡಿಬಿಟ್ರೆ ನಿಮ್ಮ ಆಲ್ಮೋಸ್ಟ್ ಒಂದು ವೆಸ್ಟರ್ನ್ ಪಿಕ್ಚರ್ ಥರನೇ ಇದೆ, ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಸರ್ ಹೇಳ್ದಂಗೆ. ಸೊ ದಯವಿಟ್ಟು ಎಲ್ಲರೂ ಇದು ದೊಡ್ಡ ಸ್ಕ್ರೀನ್ ಮೇಲೆ ನೋಡಬೇಕಂತ ನಮ್ಮ ರಿಕ್ವೆಸ್ಟ್. ಸೊ ನಿಮ್ಮೆಲ್ಲರನ್ನೂ ಸಪೋರ್ಟ್ ಮಾಡೋಕ್ಕೆ ಬಂದಿದ್ರು, ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you sir. ನಿಜವಾಗ್ಲೂ ನಮ್ಗೆ ಯಾರಿಗೂ ಸ್ಟೋರಿ ಅಂತೂ ಗೊತ್ತಿಲ್ಲ. ನಮ್ಮ ಇವರು ಗೋಪಾಲ್ ಸರ್ಗೆ ತೋರಿಸಿಲ್ಲ ಅಂದ್ರೆ ನಮ್ಗೇನು ತೋರಿಸ್ತಾರೆ ಹೇಳಿ? ಸೊ ಸರ್, ತೋರಿಸಿಲ್ಲ ಸರ್, ಯಾರಿಗೂ ಸ್ಟೋರಿ ಅಂತ ಗೊತ್ತಿಲ್ಲ. ಸರ್ ಹೇಳ್ದಂಗೆ ಅವ್ರು ಬಿಟ್ಸ್ ಅಂಡ್ ಪಾರ್ಟ್ಸ್ ತರ ಎಲ್ಲ ಅಸೆಂಬಲ್ ಮಾಡಿ, ನೀವು ಇದು ಮಾಡಬೇಕು, ನೀವು ಇದು ಮಾಡ್ಬೇಕಂತ ಹೇಳಿದ್ರು. ನಮ್ಮ ಕೆಲಸ ನಾವು ಮಾಡ್ಕೊಂಡು
ಸ್ಟೋರಿ ಗೊತ್ತಿಲ್ಲ ಅಂತ ಹೇಳಿದ್ದಲ್ಲ, ಇದನ್ನ ಹೆಂಗ್ ಅಪ್ರೋಚ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಷ್ಟೇ. ಫುಲ್ ಉಲ್ಟಾ ಹೇಳ್ಬಿಟ್ರಿ.
ಹೇಳ್ಬೇಕು ನಿಜ.
ಎಲ್ಲ ಬಿಟ್ಬಿಟ್ಟಿದ್ದೆ. ಸೊ ಇನ್ನೇನು ಇರಲಿಲ್ಲ ನನಗೆ. ಸ್ಟ್ರೆಂತೇ ನಮ್ಮ ಫ್ಯಾಮಿಲಿ. ನನ್ನ ವೈಫ್ ಫಸ್ಟ್ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ಅವ್ರ ತಮ್ಮ ಅವ್ರ ತಮ್ಮ ಆ್ಯಕ್ಚುಲಿ ಇನಿಷಿಯೇಟ್ ಮಾಡಿದ್ದು. ಸಿ, ಇದನ್ನೆಲ್ಲ ಏನಂತಂದರೆ ನೀವು ನಂಬಲ್ಲ, ನಮ್ಗಾಗಿರೋ ಕಥೆಗಳು. ಯಾರನ್ನ ಬ್ಯಾಂಕ್ ಲೋನ್ ತಗೊಂಡು ಸಿನಿಮಾ ಮಾಡ್ತಾರ? ಸೊ ಆ ಥರದ್ದು ಒಂದು ಲೋನ್ಗಳನ್ನ ತಗೊಂಡು ನಾನು ಸಿನಿಮಾ ಮಾಡಲೇಬೇಕು, first I mean first copy ತೆಗಿಲೇಬೇಕು ಅಂತ ನಾನು ಅಗ್ರೆಸಿವ್ ಹೋಗ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಒಂದಷ್ಟು ಸ್ಯಾಚುರೇಟ್ಗಳಾದಾಗ ನನಗೂ ಒಂದಷ್ಟು ಗಿವ್ ಅಪ್ ಸ್ಟೇಜ್ವರೆಗೂ ಬಂದ್ಬಿಟ್ಟಿದೆ ಸರ್. ಸರ್, ಅವಾರ್ಡ್ ಎಲ್ಲ ಬರ್ತಿದೆ, ನನಗೆಲ್ಲ ರೆಕಗ್ನೈಸ್ ಮಾಡ್ತಿದ್ದಾರೆ, ನಾನು ಎಲ್ಲಿ ನಿಲ್ತಾ ಇದ್ದೀನಿ, ನನಗೆ ಯಾವಾಗ ರಿಟರ್ನ್ಸ್ ಬರುತ್ತೆ, ನನಗೆ ಆ ಥರದೊಂದು ಸಖತ್ ಡೈಲ ಇದಾಗ್ಬಿಟ್ಟಿತ್ತು. ಅಂಥ ಟೈಮಲ್ಲಿ ನಂದೊಂದು ಬ್ಯಾಡ್ ಡಿಸಿಷನ್ ಮಾಡ್ಬಿಡ್ತಿದ್ದೆ. ಇಲ್ಲ, ಏನು ಮಾಡೋದು, ನಾವು ವೆಬ್ಸೈಟ್ ಮಾಡೋಣ, ನಾವೇ ಇಂಡಿವಿಜುವಲ್ ರಿಲೀಸ್ ಮಾಡೋಣ, ಏನೇ ಗೊತ್ತಲ್ಲ, ಈ ಥರ ರೆಗ್ಯುಲರ್ ಫಾರ್ಮೆಟಲ್ಲಿ ನಾನು ಯೋಚನೆ ಮಾಡ್ತಿದ್ದೆ.
ಯೂಟ್ಯೂಬಲ್ಲಿ ಹಾಕೋಣ ಅಂತ ಹೊರಟು.
<laughs> ಇಲ್ಲ ಅಂದರೆ ಅದರಲ್ಲಿ ಪೇ ಮಾಡಿಬಿಟ್ಟು ಬಿಡೋಣ ಅನ್ನೋ ಲೆವೆಲ್ಗೆ ನಾನು ಯೋಚನೆ ಮಾಡಿಬಿಟ್ಟಿದ್ದೆ. ಆ ಟೈಮಲ್ಲಿ ಬಂದಿದ್ದು ವಿಕ್ಕಿ ಸರು. ವಿಕ್ಕಿ ಸರ್ ಬಂದು ನನ್ನ ಜೊತೆಲಿ ನಿಂತ್ಕೊಂಡು ಇವತ್ತವರೆಗೂ ಇಲ್ಲ, ನೀವು ಈ ಲೆವೆಲ್ ಮಾಡ್ಬಿಟ್ಟು ನೀವು ಯಾಕೆ ಈ ಥರ ಎಲ್ಲ ಅಂದರೆ ನನಗೆ ಗೊತ್ತಿಲ್ಲ. ನಾನು I was kind of low ಆಗ್ಬಿಟ್ಟಿದ್ದೆ, ಯಾಕಂದರೆ ಯಾವುದೋ ಸಪೋರ್ಟ್ ಇರಲಿಲ್ಲ ಅದೆಲ್ಲ ಆದಾಗ. ಯಾಕಂದರೆ it's very challenging sir ಇಲ್ಲಿವರೆಗೂ ತೊಗೊಂಬರೋದು. ಅವ್ರು ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ರು ಸರ್, ನಮ್ಮ ಜೊತೆ ಸುಮಾರು ಜೊತೆ ಇದ್ರು. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಷನ್ ಟೀಮ್ ಮನೋಜ್ ಸರ್ ಅವ್ರಿಗೆಲ್ಲ ನಾವು ಸಿನಿಮಾ ತೋರಿಸ್ಬೇಕಂತ ಇದ್ದಾಗ ಅವ್ರು ಬಂದ್ಬಿಡ್ತಾ ಇದ್ರು ಸರ್. ನನ್ನ ಪರ್ಮಿಷನ್ ಇಲ್ಲದೆ ಅವ್ರಿಗೆಲ್ಲ ಹೇಳಿರ್ಲಿಲ್ಲ, ಇನ್ವೈಟ್ ಮಾಡಿರಲಿಲ್ಲ. ಈ ಥರ ಎಲ್ಲ ಬಂದು ಅವ್ರು ನೋಡಿರೋದು. ಅದಕ್ಕೆ ಆ ಥರ ಎಲ್ಲ ರಾಂಗ್ ಆಗಿ ಹೇಳ್ತಿದ್ದಾರೆ ಅಷ್ಟೇ. ಅವ್ರಿಗೆ ಪರ್ಸ್ನಲಿ ನಾನು ಏನಂದ್ರೆ, ನಾನು ಎಲ್ಲ ಆರ್ಟಿಸ್ಟ್ಗಳಿಗೂ ಡೆಫಿನೆಟ್ಲಿ ಸೆವೆನ್ ಪಾಯಿಂಟ್ ಒನ್ ಮಾಡಿಸಿರೋದ್ರಿಂದ ಪ್ರಾಪರಾಗಿ ತೋರ್ಸೋಣ, ಅವ್ರು ಆ ಫೀಲ್ ಮಾಡಲಿ, ಎಲ್ಲ ಆಕ್ಟಿ ಆಕ್ಟರ್ಗಳು ಏನು ಏನು ಮಾಡಿದಾರೋ ಅವ್ರ ಕಣ್ಮುಂದೆ ಅದು ನೋಡಲಿ ಅಂತದಕ್ಕೋಸ್ಕರ ನಾನು ಕಾಯ್ತಿದ್ದೆ. ಇವರೇ ಸರ್ ಅದೆಲ್ಲ ಮೀರ್ಬಿಟ್ಟು they just came and watched in two point one seven five point one ಅಲ್ಲಿ ನೋಡಿದ್ದಾರೆ.
ಈಗ ನಿಮ್ಮ ಸಿನಿಮಾ ಈಗ ನೀವು ಬಡ್ಡಿ ಬ್ಯಾಂಕಲ್ಲಿ ಹೇಳ್ತಾ ಇದ್ದೀರಾ, Business ಏನೋ ಮಾಡ್ಕೊಂಡಿದ್ರೆ ಚಾನಲ್ಲು ಇವು ಸ್ಟಾರ್ಟ್ ಪೇಪರ್ ಆ ಥರದ್ದು ಏನಾದ್ರು O T rights?
Yes sir. ಸರ್, ಅದೇ ಈ ವಿಚಾರಕ್ಕೆ ಬಂದಾಗ ಕನ್ನಡಕ್ಕೆ ಎಲ್ಲ ಕಡೆ ಬ್ಯಾರಿಗೇಡ್ ದೊಡ್ಡದಲ್ಲಿ ದೊಡ್ಡ ಲೆವೆಲ್ಗೆ ಹಾಕಿದ್ದಾರೆ ಅಂತ ನನಗೆ ಗೊತ್ತಾಗಿದೆ ಸರ್. ಆ್ಯಕ್ಚುಲಿ ಅದೇ ಹೇಳಿದ್ನಲ್ಲ, ಬಿಸ್ನೆಸ್ಗಂತ ಹೋದಾಗಲೇ ನನಗೆ ಇದೆಲ್ಲ ಕಾಣಕ್ಕೆ ಶುರು ಆಗಿದ್ದು. ಫಸ್ಟ್ ನನಗೆ ಹೇಳಿದ್ರು ನೀವು ಕ್ವಾಲಿಟಿ ಮಾಡಲ್ಲ ಅಂತ ಸರ್. ಸರಿ ಸರ್.
ನಿಮ್ಮದು ಟ್ರೈಲರೆಲ್ಲ ತೋರ್ಸಿದ್ಮೇಲೆ ಮಾತಾಡೋದು.
ಆ, ಇಲ್ಲ ಇಲ್ಲ ಅದಾದಮೇಲೆ ಇವಾಗ ನನಗೊಂದೆರಡು ಕಡೆ they told, ಇವಾಗ ಈ ವರ್ಷನೆಲ್ಲ ತೋರಿಸಿದ್ಮೇಲೆ they are like release ಮಾಡ್ಕೊಂಬನ್ನಿ ಆಮೇಲೆ, ಯಾಕಂದ್ರೆ ಇವಾಗ ಅದೇ ಅಲ್ವಾ ಅಲ್ಟಿಮೇಟು.
ಬಟ್ ಪ್ರಪೋಸಲ್ ಇದೆಯಾ? ಅಂದರೆ ಬನ್ನಿ ನೋಡೋಣ ಅಂತ ಆ ಥರ ಏನಾದ್ರು ಇದೆಯಾ?
ಅಂದರೆ ರಿಲೀಸ್ ಮಾಡಿ, based on that we will consider ಅನ್ನೋ ಥರ ಇದೆ.
ಹ್ಞೂ ಹೇಳಿ ಸರ್. ಸರ್, ಸೀರಿಯಸ್ ಆಗಿ ಹೇಳಲೇಬೇಕು, ಕೌಂಟ್ ಮಾಡ್ಬೇಕು ಸರ್. ನಾನು ಪರ್ಸ್ನಲಿ, ನಮ್ಮ ರಿಶ್ವಿ ಅವರು ಮತ್ತು ನಮ್ಮ ಮನೇಲಿ ಹಂಗೆ ಹಿಂಗೆ ಸರ್, ಒಂದು ಎಂಟರಿಂದ ಒಂಬತ್ತು ಬ್ಯಾಂಕ್ ಲೋನ್ ತೊಗೊಂಡಿದ್ದೀನಿ ಸರ್. ಖಂಡಿತವಾಗ್ಲಿ, ಯಾಕಂದ್ರೆ ದೊಡ್ಡ ಬಜೆಟ್ ಆಗಿದೆ ಸರ್. ದಯವಿಟ್ಟು ಬೇಡ ಸರ್.